ಇಲ್ಲಿ ಅಂದೈತಿ, ಇಲ್ಲಿ ಅಂದ, ಇಲ್ಲಿ ಮ್ಯಾಗಿನ ಆಗ್ಯಾವ, ಇಲ್ಲಿ ಕೆಳಗೆ ಅದಾವು, ಇಲ್ಲೇ.
ವಾವ್ ವಾವ್, ವೈಟಿಂದ ನಮ್ಮ ಒಂದು ಹಲ್ಲು ವೈಟ್ ಆಗ್ಯಾವ ಇಲ್ಲ ಅಂತ ನೋಡೋಣ ಬನ್ನಿ. Visible White ಯೂಸ್ ಮಾಡಿ ಮತ್ತೆ ಹಲ್ಲು ಕ್ಲೀನ್ ಆಗ್ತಾವೋ ಇಲ್ಲ ಅಂತ ಒಂದು ಟೈಮ್ ಸ್ಪೆಂಡ್ ಮಾಡೋಣ. ಓಕೆ, ಹಾಯ್ ಗೈಸ್, ನಮಸ್ಕಾರ. ಹೇಗಿದ್ದೀರಾ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ welcome. ಇವತ್ತು ನಾವು ಮಾಡ್ತಾ ಇದ್ವಿ ಏನಪ್ಪ ಅಂದರೆ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಾವು ಸು ಮುಂಜಾನೆ ಎದ್ದಾಗ ಹಲ್ಲನ್ನು ತಿಕ್ತೀವಿ. ಆದರೆ ಹಲ್ಲು ಸ್ವಚ್ಛ ಆಗ್ತಾವೋ, ಕ್ಲೀನ್ ಆಗ್ತಾವೋ, ಫಲ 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 ವೈಟ್ ಹೊಡಿತಾವೋ ಇಲ್ಲ ಅನ್ನೋದು ನಾವು ಲಕ್ಷ್ಯ ಕೊಡೋದಿಲ್ಲ. ಬನ್ನಿಗಾದರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇದನ್ನೇ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಏನಪ್ಪ ಅಂದರೆ, ನಾನು ತಂದಿದ್ದೀನಿ ಅಮೆಜಾನಿಂದ ಇದು ಒಂದು Colgate Visible White ಅಂತೇಳಿ. ಬನ್ನಿ ಇದನ್ನು ನಾವು ನೋಡೋಣ ಮತ್ತು ಯೂಸ್ ಮಾಡಿ ನೋಡೋಣ ಹೇಗೆ ಈ ಒಂದು ಪೇಸ್ಟ್ನ ನಮ್ಮ ಒಂದು ಹಲ್ಲನ್ನ ಫಲ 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 ಅಂತ ವೈಟನ್ನು ತರ್ಸತ್ತೋ ಇಲ್ಲ ಅಂತ ನೋಡೋಣ. ಓಕೆ, ಈ ಒಂದು ಇವತ್ತಿನ ಒಂದೇದಲ್ಲಿ ನಾವು ಒಂದು ಕೂಡ ಇಲ್ಲಿ ನಾವು ಹಚ್ಚಿಟ್ಟಿದ್ದೀವಿ ಪೇಸ್ಟ್. ಇದನ್ನು ನಾವು ತೆಕ್ಕಿ ಮತ್ತು ದಿನ ದಿನ ತೆಕ್ಕಿ ನಾವು ನೋಡೋಣ ಹೇಗೆ ನಮ್ಮ ಹಲ್ಲು ಎಲ್ಲೋ ಇಂದ ವೈಟ್ ಆಗತ್ತಂತ. ಎಲ್ಲೆಲ್ಲೇ ಎಲ್ಲೋ ಅದಾವಂದರೆ ನೋಡಿ, ಇಲ್ಲಿ ಎಲ್ಲೋ ಐತಿ, ಇಲ್ಲಿ ಎಲ್ಲೋ ಐತಿ ನೋಡಿ. ಓಕೆ, ವೈಟ್ ಆಲ್ಮೋಸ್ಟ್ ನಮ್ಮ ಹಲ್ಲು ವೈಟ್ ಅದಾವೆ. ನನ್ನ ಅಂತೂ ವೈಟ್ ಅದಾವು, ನಿಮ್ಮ ಅದಾವಿಲ್ಲ ಅಂತ ಇಲ್ಲಿ ನೀವು ಕಾಮೆಂಟ್ ಮಾಡಿ. ಓಕೆ, ಇಲ್ಲಿ ನೋಡಿ, ಹಾಂ, ಇಲ್ಲೇ ಎಲ್ಲೋ ಎಲ್ಲೋ, ಇಲ್ಲೆಲ್ಲ ಎಲ್ಲೋ ಎಲ್ಲೋ ನೋಡಿ. ಓಕೆ, ಇದು ನೋಡಿ ಟೈಗರ್ ಹಲ್ಲು ಇದ್ದಂಗೆ ಐತಿ. <laughs> ಓಕೆ, ಟೈಗರ್ ಹಲ್ಲು ಇದ್ದಂಗೆ ಐತಿ ನಂದು, ಇಲ್ಲೊಂದು ಮತ್ತು ಇಲ್ಲೊಂದು. <laughs> ಓಕೆ, ನೋಡೋಣ. ಇವಾಗ ನಾವು ಯೂಸ್ ಮಾಡ್ತಾ ಇದ್ವಿ ಈ ಒಂದು ಫೆಸ್ಟಿವಲ್ ವೈಟ್ ನಾವು ತರಿಸಿದ್ವಿ ಅಮೆಜಾನಿಂದ. ಬನ್ನಿಗಾದರೆ ನಿಮಗೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ವಾಚ್ ಮಾಡ್ಕೋಬೋದು. ಬನ್ನಿಗಾದ್ರೆ ಚಲೋ ಇದ್ರೆ ಹಾಕ್ತೇನೆ, ಇಲ್ಲಾಂದರೆ ಚಲೋ ಇಲ್ಲ ಲಿಂಕ್ ಹಾಕೋದಿಲ್ಲ. ಓಕೆ, ಬನ್ನಿಗಾದ್ರೆ ನಾನು ಇದನ್ನು ಹಾಲನ್ನ ತಿಕ್ಕಿ ಮತ್ತೆ ಯೂಸ್ ಮಾಡಿ ನೋಡ್ತಾ ಇದ್ದೆ ದಿನ ನೋಡೋಣ. ಬನ್ನಿ, ಇದೊಂದು ಟೈಮ್ ಸ್ಪೆಂಡ್ ಮಾಡೋಣ. ಓಕೆ, ಬಾಯ್. ಎಲ್ಲ ಬ್ಲೂ ಬ್ಲೂ ಆಯಿತು, ನೋಡೋಣ ವೈಟ್ ಆಗತ್ತೆ ಅಂತೇಳಿ. Okay, bye. Okay guys, ಇವತ್ತಿಗೆ ಎರಡನೇ ದಿನ. ನಿನ್ನೆ ಸ್ವಲ್ಪ ನಾವು ಈ ಪೇಸ್ಟಿಂದ ಹಲ್ಲು ತಿಕ್ಕೊಂಡಿದ್ದೀವಿ. ಮತ್ತು ಇವತ್ತಿನ ಈ ಒಂದು ಎರಡನೇ ದಿನ, ಇವತ್ತಿಂದ ಈ ಒಂದು ಪೇಸ್ಟಿಂದ ಇವತ್ತು ನಾವು ಹಲ್ ಹಲ್ಲು ತಿಕ್ಕೋಣ. ಮತ್ತು ಇದು ವಿಸಿಬಲ್ ವೈಟ್ ಹಲ್ಲನ್ನ ಫಲ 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 ವೈಟ್ ಮಾಡುತ್ತೆ ಅನ್ನೋದು ನಾನು ಕೇಳ್ಪಟ್ಟಿದ್ದೀನಿ. ಇದನ್ನು ನಾವು ಯೂಸ್ ಮಾಡಿ ಮತ್ತು ಹಲ್ಲು ಕ್ಲೀನ್ ಆಗ್ತಾವೋ ಇಲ್ಲ ಅಂತ ಈ ಒಂದು ವಿಡಿಯೋದ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಮತ್ತು ಈ ಒಂದು ಪೇಸ್ಟ್ ಹೇಗಿದೆ ಅನ್ನೋ ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನೋಡೋಣ ಈಗ ನಮ್ಮ ಹಲ್ಲು ಎಷ್ಟು ಕ್ಲೀನ್ ಆಗಿದ್ದಾವೆ ಅಂತೇಳಿ. ಹಾಂ ಹಾಂ ಇಲ್ಲೇ ನೋಡಿ, ಎಲ್ಲ ಇಲ್ಲೇ
ಎಲ್ಲನೂ ಇದೆ, ಇಲ್ಲೆಲ್ಲ ಎಲ್ಲನೂ ಇದೆ.
ವೈಟ್ ಅಂತೂ ಇನ್ನೂ ಆಗಿಲ್ಲ. ಓಕೆ, ಒಂದನೇ ದಿನ ಆಯಿತು, ಈಗ ಎರಡನೇ ದಿನ ವೈಟ್ ಅಂತೂ ಆಗಿಲ್ಲ. ನೋಡೋಣ ಮುಂದೆ ಆಗುತ್ತೋ ಏನೋ. ಇದು ಒಂದು ಪೇಸ್ಟ್ ಪೂರ ಖಾಲಿ ಆಗುತ್ತೋ ಗೊತ್ತಿಲ್ಲ, ಅರ್ಧ ಆಗುತ್ತೋ ಗೊತ್ತಿಲ್ಲ. ಯಾವಾಗ ನಾ ಹಲ್ಲು ವೈಟ್ ಆಗುತ್ತೋ ಅವಾಗ ಏನಿದೆ ಈ ಒಂದು ವಿಡಿಯೋನ ಎಂಡ್ ಮಾಡೋಣಂತೆ. ಬನ್ನಿ ಹಾಗಾದರೆ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಇವತ್ತಿಗೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಏಳನೇ ದಿನ ಎಂಟನೇ ದಿನ ಆಗಿರ್ಬೋದು. ನಾವು ವಿಸಿಬಲ್ ವೈಟ್ ಏನಿದೆ ಹಲ್ಲು ತಿಕ್ತಾ ಇದೀವಿ, ಅದರಿಂದ ನಮ್ಮ ಹಲ್ಲು ಇವತ್ತು ವೈಟ್ ಇದಾವು ಇಲ್ಲ ಅಂತ ನಾವು ನೋಡೋಣ. ನಮ್ಮ ಹಲ್ಲು ವೈಟ್ ಅದಾವೆ ಇಲ್ಲ ಅಂತ ನೋಡೋಣ. ವಿಸಿಬಲ್ ವೈಟಿಂದ ನಮ್ಮ ಒಂದು ಹಲ್ಲು ವೈಟ್ ಆಗ್ಯಾವೋ ಇಲ್ಲ ಅಂತ ನೋಡೋಣ ಬನ್ನಿ. ಹ್ಞೂ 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 ಎಲ್ಲೋ ಇದಾವೆ ಇಲ್ಲಿ, ಇಲ್ಲಿನೂ ಎಲ್ಲೋ ಇದಾವೆ, ಎಲ್ಲೋ ಎಲ್ಲೋ ಇದಾವೆ. ಹಿಂದಿನೂ ಸ್ವಲ್ಪ ಏನೋ ವೈಟ್ ಅನ್ಸಾಕತೈತೆ ನೋಡ್ರಿ. ಏನೋ ಇವತ್ತಿಗೆ ಏನೋ ಸ್ವಲ್ಪ ವೈಟ್ ಅನ್ಸಾಕತೈತಿ ಇಂದ. ಇಲ್ಲಿ ಮುಂದೆ ಏನೋ ಐತಿ, ಇಲ್ಲೆಲ್ಲ ಎಲ್ಲನೂ ಅದಾವ ಏನ. ಓಕೆ, ಇನ್ನು ನಮ್ಮ ಒಂದು ಹಲ್ಲು ವೈಟ್ ಆಗಿಲ್ಲ, ಇನ್ನು ಎಲ್ಲೋನೇ ಇದಾವೆ. ವಿಸಿಬಲ್ ವೈಟಿಂದ ನಾವು ಹಲ್ಲನ್ನ ತಿಕ್ಕಿ ತಿಕ್ಕಿ ಏಳನೇ ದಿನ ಎಂಟನೇ ದಿನ ಪಾಲ್ ಮಾಡಿದ್ದೀವಿ. ವೈಟ್ ಹತ್ರ ಆಗಿಲ್ಲ ಹಲ್ಲು. ನೋಡೋಣ ಮುಂದೆ ಏನಾಗತ್ತಂತೇಳಿ ಬನ್ನಿ. ಹಾಗಾದರೆ ಈ ಒಂದು ಪೇಸ್ಟ್ ಕರೆ ಇದೆಯೋ ವೈಟ್ ಆಗತ್ತೋ ಇಲ್ಲ ಅಂತ ಕರೆ ಇದೆಯೋ ಅಮೆಜಾನ್ದಲ್ಲಿ ಇದೆಯೋ ಇಲ್ಲ ಅಂತ ನಾವು ನೋಡೋಣ. ನೋಡಿ ಗ್ಯಾಸ ನೋಡೋಣ ರಿಯಾಲಿಟಿ ಏನಿದೆ ಅಂತ ನಮ್ಮ ಒಂದು ವಿಸಿಬಲ್ ವೈಟಿಂದ. ಓಕೆ, ಬನ್ನಿ ನೋಡೋಣ. ಓಕೆ ಗಾಯ್ಸ್, ಓಹೋ ಓಕೆ ಗಾಯ್ಸ್, ಇವತ್ತಿಗೆ ನಾವು ಹತ್ತು ಇಪ್ಪತ್ತು ದಿನ ಆಗಿರ್ಬೋದು ನಾವು Colgate ಮ್ಯಾಕ್ಸ್ವೆಲ್ ವೈಟ್ನ ಯೂಸ್ ಮಾಡ್ತಾ ಮಾಡ್ತಾ ಇಲ್ಲಿವರೆಗೂ ಬಂದಿದ್ದೀವಿ. ಏನು ಹೇಳಬೇಕಂದ್ರೆ ನಮ್ಮ ಹಲ್ಲು ವೈಟ್ ಆಗ್ಯಾವೋ ಇಲ್ಲಂತ ಇವತ್ತು ನಾವು ನೋಡ್ತಾ ಇದ್ದೀವಿ. ಬನ್ನಿ ನೋಡೋಣ.
ಹಾಂ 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 ಇಲ್ಲೆಲ್ಲ ವೈಟ್ ಆಗ್ಯಾವ. ಇಲ್ಲಿ ಏನದ ಹಿಂದೆ
ಎಲ್ಲ ವೈಟ್ ಆಗ್ಯಾವು. ಆಲ್ಮೋಸ್ಟ್ ಹೇಳ್ಬೇಕಪ್ಪ ಅಂದ್ರೆ ವೈಟ್ ಆಗಾಕ ಕೂತಾವು, ಇನ್ನೂ ಆಗಿಲ್ಲ ಅಂತಲ್ಲ, ಆಗಾಕ ಕೂತಾವು, ಆಗ್ಯಾವ, ಆಲ್ಮೋಸ್ಟ್ ಆಗ್ಯಾವು, ಪೂರ್ತಿ ಆಗಿಲ್ಲ, ಅರ್ಧ ಅರ್ಧ ಆಗ್ಯಾವು.
ನೋಡ್ರಿ, ಇಲ್ಲೇ ಒಂದೈತಿ, ಇಲ್ಲಿ ಅಂದ, ಇಲ್ಲಿ ಮ್ಯಾಗಿನೂ ಆಗ್ಯಾವು, ಇಲ್ಲಿ ಕೆಳಗೆ ಅದಾವು, ಇಲ್ಲೇ ಸ್ವಲ್ಪ ಇಲ್ಲಿನೂ ಕಾಣವಲ್ ನೋಡ್ರಿ. ಇಲ್ಲಿನೂ ಸ್ವಲ್ಪ ವೈಟ್ ವೈಟ್ ಅನ್ಸಾಕತ್ತದ, ಹಿಂದೆ ವೈಟ್ ಅನ್ಸಾಕತ್ತೈತಿ ನನಗಂತೂ. ಓಕೆ, ಹಿಂದೆ ವೈಟ್ ಅನ್ಸಾಕತ್ತೈತಿ, ಇಲ್ಲೇ ಸ್ವಲ್ಪ ಮುಂದೆ. ಈಗ ಈಗ ಇದೇ ಇಷ್ಟ, ಇವಿಷ್ಟ
ವೈಟ್ ಆದಪ್ಪ ಅಂದ್ರೆ ಕಂಪ್ಲೀಟ್ ಈ ವಿಡಿಯೋನು ಎಂಡ್ ಆಗತ್ತೆ. ಮತ್ತು ಹೇಳ್ಬೇಕಂದ್ರೆ ವೈಟ್ Colgate Visible White ಏನಿದೆ ಅಗದಿ ಮಸ್ತ್ ಇದೆ ಅಂತ ನನಗೆ ಅನ್ಸತ್ತೆ. ಇದೆಲ್ಲ ಮುಂದಿನ ವೈಟ್ ಆದವಪ್ಪ ಅಂದ್ರೆ ಓಕೆ ನೋಡೋಣ. ಅದನ್ನು ಈ ವೈಟ್ ಆಗ್ಬೇಕಂದ್ರೆ ನಾನು ಮಾಡಬೇಕು ಪ್ರೊಸೆಸಿಂಗ್ ಏನಪ್ಪ ಅಂದ್ರೆ ಚಹಾ ಕುಡಿದು ಬಿಡಬೇಕು, ಇಲ್ಲಾಂದರೆ ಯಾವ ಟೈಮ್ ಹಲ್ ತಿಕ್ಕಬೇಕು. ಒಂದು ವೈಟ್ ಅದು Colgate ನಿಂದ ನಾ ಏನಂತ ಇದ್ದೀನಿ,
ಆ Colgate ಯಿಂದ Colgate Visible White ಅಂತೇಳಿ ಆ Colgate ಯಿಂದ ನಾನು ಪರಬ ಮೇಂಟೈನ್ ಮಾಡಿದಪ್ಪ ಅಂದ್ರೆ ಹಲ್ಲು ಗ್ಯಾರಂಟಿ ವೈಟ್ ಆಗತ್ತಂತ ನನಗೆ ಅನ್ಸಾಕತ್ತೈತಿ. ಓಕೆ, ವೈಟ್ ಅಂತೂ ಆಗ್ಯಾವ್ರಿ, ಇಷ್ಟಂತೂ ನಾವು ಮಾಡೀವಿ. ನೋಡೋಣ ಮತ್ತೆ ವೈಟ್ ಇನ್ನೂ ಸ್ವಲ್ಪ ಆಗ್ತಾವೋ ಇಲ್ಲ ಅಂತ ನೋಡೋಣ ಬನ್ನಿ.
ಓಕೆ ಗಾಯ್ಸ್, ಇವತ್ತಿಗೆ ಇಪ್ಪತ್ತು ದಿನ ಆಗಿರ್ಬೋದು. ಇವತ್ತು ನಮ್ಮ ಹಲ್ಲು ಸ್ವಚ್ಛ ಆಗ್ಯಾವ ಇಲ್ಲ ಗೊತ್ತಿಲ್ಲ, ಆದರೆ ಅರ್ಧ ಪೇಸ್ಟ್ ಅಂದ್ರೂ ಖಾಲಿಯಾಗಿದೆ. ವಿಸಿಬಲ್ ವೈಟಿಂದ ನಾವು ಹಲ್ಲನ್ನ ತಿಕ್ಕಿ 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 ವೈಟ್ ಮಾಡಬೇಕಂತ ವಿಚಾರ ಮಾಡಿದ್ದೀವಿ. ಮತ್ತು ಫಲ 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 ಅಂತ ಹೊಡಿಬೇಕಂತ ನಾನು ಮಾಡಿದ್ದೀವಿ. ಇದರಿಂದ ವೈಟಿಂದ ವಿಸಿಬಲ್ ಏನಪ್ಪ ಇದೆ ಹೆಸರು, ವಿಸಿಬಲ್ ವೈಟ್ ಅಂತೇಳಿ. ಓಕೆ, ನೋಡೋಣ ನಮ್ಮ ಹಲ್ಲು ಅರ್ಧ ಪೇಸ್ಟ್ ಖಾಲಿಯಾಗಿದೆ, ಹಲ್ಲು ಸ್ವಚ್ಛ ಆಗಿದೆ ಇಲ್ಲ ಅಂತ ನೋಡೋಣ ಬನ್ನಿ. ವಾವ್ ವಾವ್, ಸ್ವಚ್ಛ ಆಗ್ಯಾವ್ರಿ. ಆಲ್ಮೋಸ್ಟ್ ನನ್ನ ಹಲ್ಲು ಎಲ್ಲೋನೇ ಇತ್ತು, ಆದರೆ ಈಗ ನನಗೆ ವೈಟ್ ಕಾಣಿಸಾಕೋತೈತಿ. ಇಪ್ಪತ್ತು ದಿನ ಆಯಿತು, ಮೂವತ್ತು ದಿನ ಆಗಿರ್ಬೋದು, ಇಪ್ಪತ್ತೈದು ಹಂಗೆ ಸಮಥಿಂಗ್ ರೌಂಡ್ ಆಗಿರ್ಬೋದು. ಆದರೆ ನನ್ನ ಹಲ್ಲು ಮೊದ್ಲಿಂಗಿನ ಇವತ್ತು ವೈಟ್ನೆಸ್ ಆಗುತ್ತಾವೆ. ವಾವ್, ಇದು ಒಂದು ಸ್ವಲ್ಪ ವಿಲ್ಲನ್ ಐತಿ ಮ್ಯಾಗ ನೋಡ್ರಿ, ಇಲ್ಲೇನು ಮ್ಯಾಗ ಐತೆ ವೈಟ್ ಅಂತ ಆಗೈತಿ. ಮತ್ತು ಇಲ್ಲಿನೂ ಸ್ವಲ್ಪ ವೈಟ್ ಆಗೈತೆ ರೀ, ಇಲ್ಲಿನೂ ಇಲ್ಲಿನೂ ಸ್ವಲ್ಪ ಇದೇ ವಾರ ಎಲ್ಲೋ ಇದ್ದು ಇಲ್ಲಿನೂ ವೈಟ್ ಆಗೈತಿ, ಹಿಂದಂತೂ ವೈಟ್ ಆಗ್ಯಾವ. ಓಕೆ, ಆಲ್ಮೋಸ್ಟ್ ಅಂತೂ ಸ್ವಚ್ಛ ಆಗೈತ್ರಿ. ಎಲ್ಲೋ ಇಂದ ಬಂದೈತಿ ವೈಟ್. ನೋಡೋಣ ಮುಂದೆ ಏನಾಗತ್ತಂತ, ಬನ್ನಿ ಆಗತ್ತೆ ನೋಡೋಣ ಮುಂದೆ.
ಓಕೆ ಓಕೆ ಇವತ್ತಿಗೆ ಮೂರು ತಿಂಗಳು ಆಯ್ತೇನೋ ಈ ಪೇಸ್ಟು ಖಾಲಿ ಆಗಕ್ಕೆ ಬಂತು. ನೋಡಿ ಹೆಂಗೈತಿ, ಕಲಕ್ ಬಿತ್ತಪ್ಪ. ಸೊ ನೋಡಿ ಹೆಂಗಾಗೈತಿ, ಎಲ್ಲ ಸ್ವಲ್ಪ ಸ್ವಲ್ಪ ಐತಿ, ಇನ್ನೂ ಸ್ವಲ್ಪ ಸ್ವಲ್ಪ ಐತಿ, ಪೂರ ಹೆಚ್ಚಿಗೆ ಹೊರ ತೆಗೆಯಂತ. ಇದು ಪೂರ ಖಾಲಿ ಐತಿ. ಇವಾಗ ಏನಿದೆ, ನಮ್ಮ ಹಲ್ಲು ಕ್ಲೀನ್ ಆಗ್ಯಾವ ಇಲ್ಲ, ಫಲ ಫಲ ಆಗ್ತಾ ನಮ್ಮ ಒಂದು ವೈಟ್ ಕಲರಿಗೆ ನಮ್ಮ ಒಂದು ಯೆಲ್ಲೋ ಇಂದ ವೈಟ್ ಆಗಿದೆ ಇಲ್ಲ ಅಂತ ನಾವು ನಮ್ಮ ಹಲ್ಲನ್ನ ಇವತ್ತು ನಾವು ಚೆಕ್ ಮಾಡ್ತಾ ಇದ್ವಿ. ಬಂದು ನೋಡೋಣ ಹೆಂಗಾಗ್ಯಾವ ನಮ್ಮ ಹಲ್ಲು ನೋಡೋಣ. ಅಮೆಜ ಅಮೆಜಾನಿಂದ ಒಂದು ಪ್ರಾಡಕ್ಟ್ನ ತರಿಸಿದ್ವಿ. ಈ ಒಂದು ಮತ್ತೆ ಯೂಸ್ಫುಲ್ ಇದೆಯೋ ಇಲ್ಲ ಅನ್ನೋದು ಕೂಡ ನಾವು ನೋಡೋಣ ಬನ್ನಿ.
ಇಲ್ಲಿ ಇನ್ನೂ ಇದ್ದಾವೆ, ಇಲ್ಲಿನೂ ಕೂಡ ಇದ್ದಾವೆ, ಆಗ್ಯಾವ. ನನಗನ್ಸಾಕತೈತಿ,
ನನಗೇನು ಅನ್ಸಾಕೋತೈತಿ ನೋಡಿ, ಇದು ಪೂರ ಪೇಸ್ಟ್ ಖಾಲಿ ಆಯಿತು. ಆದ್ರೆ ನಾನು ಚಹಾ ಕುಡಿಯೋಕೆ ಬಿಡಲಿಲ್ಲ. ಚಹಾ ಕೂಡ ಬಿಟ್ಟರೆ ಏನಾದರೂ ವೈಟ್ ಆಗ್ತಿದ್ದು ಏನೋ ಗೊತ್ತಿಲ್ಲ. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಚಹಾಯಿಂದಾನೇ ನಮ್ಮ ಒಂದು ವೈಟಿಂದ ಯೆಲ್ಲೋ ಕಲರ್ ಆಗುತ್ತೆ. ಓಕೆ, ನಮ್ಮ ಹಲ್ಲು. ಮತ್ತು ಹೇಳ್ಬೇಕಂದ್ರೆ ಏನಪ್ಪ ಅಂದರೆ ಈ ಒಂದು ಯೂಸ್ಫುಲ್ ಇದೆ ರೀ, ಇಲ್ಲ ಅನ್ನೋದಿಲ್ಲ. ಯಾಕಂದರೆ ಹಂಡ್ರೆಡ್ ಪರ್ಸೆಂಟೇಜ್ ಕ್ಲೀನ್ ಆಗೋದಿಲ್ಲ, ವೈಟ್ ಆಗೋದಿಲ್ಲ. ಆದರೆ ಫಿಫ್ಟಿ ಪರ್ಸೆಂಟೇಜ್ ಅಂದರೂ ಗ್ಯಾರಂಟಿ ವೈಟ್ ಆಗತ್ತೆ. ಓಕೆ, ಗ್ಯಾರಂಟಿ ವೈಟ್ ಆಗತ್ತೆ ಈ ಒಂದು ಪೇಸ್ಟಿಂದ. ಓಕೆ, ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಫೇ ಪೇಸ್ಟ್ ಅಂತೂ ಯೂಸ್ಫುಲ್ ಇದೆ ಅಂತ ನನಗೆ ಅನಿಸ್ತೈತೆ. ನಾನು ಯೂಸ್ ಮಾಡಾಕೋದ್ರೆ ಮಸ್ತ್ ಅನಿಸ್ತೈತಿ ನನಗಂತೂ. ವೈಟ್ ಅಂತೂ ಆಗ್ಯಾವ, ಎಲ್ಲೆಲ್ಲೋ ಒಂದು ಸ್ವಲ್ಪ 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 ಆಗ್ಯಾವ. ನೋಡೋಣ ಮತ್ತೆ ಮುಂದೆ ಏನಾರು ಆದಪ್ಪ ಅಂದ್ರೆ ಇದು ಮತ್ತೊಂದು ಎಕ್ಸ್ಟ್ರಾ ವಿಡಿಯೋ ಮಾಡಿಬಿಡೋಣಂತೆ. ಓಕೆ, ಈ ಒಂದು ವಿಡಿಯೋನ ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಯೂಸ್ಫುಲ್ ಆದ ಒಂದು ಪ್ರಾಡಕ್ಟ್ನ ನಾವು ಅನ್ಬಾಕ್ಸಿಂಗ್ ಮಾಡಿ ಮತ್ತೆ ನೋಡಿದ್ವಿ ಹೇಗಿದೆ ಅಂತೇಳಿ ಅನ್ಬಾಕ್ಸ್ ಮಾಡಿದ್ದು ಆಲ್ರೆಡಿ ಒಂದು ವಿಡಿಯೋ ಇದೆ, ಹೋಗಿ ನೀವು ವಾಚ್ ಮಾಡ್ಬೋದು. ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ Sanju Ramakrishna ಅಂತೇಳಿ ಬೇರೆ ಬೇರೆ ಪ್ಲೇಲಿಸ್ಟ್ ಇದಾವೆ, ಹೋಗಿ ವಾಚ್ ಮಾಡ್ಕೋಬೋದು. ಬನ್ನಿ ಹಾಗಾದ್ರೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಯೂಸ್ಫುಲ್ ಪ್ರಾಡಕ್ಟ್ನು ಮತ್ತು ಈ ಒಂದು ವಿಡಿಯೋ ಫಿನಿಶ್. ಬಾಯ್ ಬಾಯ್.